ಅಂಕೋಲಾದ ನಾಮಧಾರಿ ನೌಕರರ ಸಭಾಭವನದ ಮುಂದುವರೆದ ಕಾಮಗಾರಿಗೆ ಶಾಸಕ ಸತೀಶ್ ಸೈಲ್ ಶಿಲಾನ್ಯಾಸ ನೆರವೇರಿಸಿದರು.
ಅಂಕೋಲಾ ಪಟ್ಟಣ ವ್ಯಾಪ್ತಿಯ ಕೋಟೆವಾಡದಲ್ಲಿ ನಾಮಧಾರಿ ಸಮಾಜದ ನೌಕರರ ಸಂಘದ ವತಿಯಿಂದ ಸುಂದರ ಕಟ್ಟಡ ನಿರ್ಮಿಸಲಾಗಿದ್ದು, ಇಲ್ಲಿ ಸಂಘದ ಮತ್ತು ಸಮಾಜದ ಹಾಗೂ ಇತರೆ ಹಲವು ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರಲಾಗಿದೆ. ಅದೇ ಕಟ್ಟಡದ ಮೇಲ್ಮಹಡಿಯಲ್ಲಿ ಮುಂದುವರೆದ ಕಾಮಗಾರಿ ನಡೆಸಿ ಒಳಾಂಗಣ ಕ್ರೀಡೆ ಮತ್ತಿತರ ಉದ್ದೇಶಗಳಿಗೆ ಬಳಸುವ ಯೋಜನೆ ಹಮ್ಮಿಕೊಳ್ಳಲಾಗಿದ್ದು, ಮಾರ್ಚ್ ಹತ್ತರ ರವಿವಾರ ಶಾಸಕ ಸತೀಶ್ ಸೈಲ್ ಶಿಲಾನ್ಯಾಸ ನೆರವೇರಿಸಿದರು. ಅರ್ಚಕ ಗಣಪತಿ ಭಟ್ ಧಾರ್ಮಿಕ ಪೂಜಾ ಕಾರ್ಯ ನಡೆಸಿಕೊಟ್ಟರು. ನಂತರ ನಡೆದ ಸರಳ ಸಭಾ ಕಾರ್ಯಕ್ರಮದಲ್ಲಿ ಸಂಘದ ಪ್ರಮುಖರು ಶಾಸಕರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಕೃಷ್ಣ ನಾಯ್ಕ್ ಬಬ್ರುವಾಡ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಸಂಘದವರ ಕೋರಿಕೆಯ ನಿರೀಕ್ಷೆಗೂ ಮೀರಿ ಶಾಸಕ ಸೈಲ್ ಅವರು ಕಟ್ಟಡ ಮುಂದುವರೆದ ಕಾಮಗಾರಿಗೆ ಸಂಪೂರ್ಣ ಅನುದಾನ ಒದಗಿಸುವ ಭರವಸೆ ನೀಡಿದ್ದಲ್ಲದೆ, ನಮಗೆಲ್ಲ ಭಗವದ್ಗೀತೆ ಪುಸ್ತಕ ನೀಡಿದ್ದು ಅವಿಸ್ಮರಣೀಯ ಗಳಿಗೆ ಎಂದು ಹೇಳಿ ಸೈಲ್ ಅವರ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು. ಸಂಘದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಮತ್ತು ಸಮಾಜ ಬಾಂಧವರು ಇತರರು ಇದ್ದರು. ಶಾಸಕ ಸತೀಶ್ ಸೈಲ್ ಮಾತನಾಡಿ, ಈ ಹಿಂದೆ ತನ್ನನ್ನ ಭೇಟಿಯಾಗಿದ್ದ ಆರ್ಯ ಈಡಿಗ ನಾಮಧಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದವರು ಈ ಕಟ್ಟಡದಲ್ಲಿ ಸಂಘದ ಸಮಾಜದ ಕಾರ್ಯಕ್ರಮಗಳ ಜೊತೆ ಇತರೆ ಸಮಾಜದ ವಿದ್ಯಾರ್ಥಿಗಳ, ಕ್ರೀಡಾಪಟುಗಳ ಪ್ರೋತ್ಸಾಹಕ ಕಾರ್ಯ ಹಮ್ಮಿಕೊಳ್ಳುವ ಸದುದ್ದೇಶದ ಬಗ್ಗೆ ತಿಳಿಸಿದ್ದು, ಅದು ಅಭಿನಂದನಾರ್ಹ. ಈ ಕಟ್ಟಡಕ್ಕೆ ತಗಲುವ ಅಂದಾಜು ಇಪ್ಪತ್ತೈದು ಲಕ್ಷ ಹಣ ಮಂಜೂರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಸುರೇಶ್ ನಾಯಕ್ ಸೇರಿದಂತೆ ಸಂಘದ ಹಿರಿಯ ಕಿರಿಯ ಪದಾಧಿಕಾರಿಗಳು, ಮಹಿಳಾ ಸದಸ್ಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara plus news, Ankola.